Hi friends, welcome back Suma stories. Friends, ಇವತ್ತು ನಾವು ಬೆಂಗಳೂರಿಗೆ ಹೋಗ್ತಿದ್ದೀವಿ ಅಂತ ಹೇಳ್ತಿದ್ನಲ್ಲ, ಏನಕ್ಕೆ ಅಂದರೆ ನಮ್ಮ ಅಕ್ಕನ ಮಗಳದು ಮಗಳು ಆರತಿ ಕಾರ್ಯಕ್ರಮ ಆಗಿ ಅವ್ರ ಮನೇಲಿ Shiva ಪಾರ್ವತಿ ಹೋಮ ಪೂಜೆ ಇಟ್ಕೊಂಡಿದ್ರು. ಅದಕ್ಕೋಸ್ಕರ ನಾವು ಬೆಂಗಳೂರಿಗೆ ಹೋಗಿದ್ದೀವಿ. ನೋಡಿ, ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅವ್ರು ಹೋಮ ಎಲ್ಲ ಮಾಡಿಸ್ತಾಯಿದ್ರು. ನೋಡಿ, ವಿಡಿಯೋದೆಲ್ಲ ನೀವೇ ನೋಡಿ. ಹೋಮ ಪೂಜೆ ಮತ್ತು ಆರತಿ ಕಾರ್ಯಕ್ರಮ ಹೇಗಾಯಿತು ಅಂತ ನೋಡಿ ಫ್ರೆಂಡ್ಸ್.
ಓಂ ಇಂದ್ರಾಣಿ ಮಾಸುನಾರುಷುಪತ್ನಿ ಮಮಶವಂ ನಖ್ಯಸ್ಯ ಪರಂಜನಜನಸಾಮರದೇವತೆ ಸ್ವಾಹಾ. ಓಂ ಇಂದ್ರಾಣಿ ವಾಸುನಾರುಷುಪತ್ನಿ ಮಮಶವಂ ನಖ್ಯಸ್ಯ ಪರಂಜನಜನಸಾಮರದೇವತೆ ಸ್ವಾಹಾ. ಓಂ ಇಂದ್ರಾಣಿ ವಾಸುನಾರುಷುಪತ್ನಿ ಮಮಶವಂ
ನಖ್ಯಸ್ಯಾಪರಂಜನಜನಸಾಮರದೇವತೆ
ಸ್ವಾಹಾ. ಓಂ ಇಂದ್ರಾಣಿ ವಾಸುನಾರುಷುಪತ್ನಿ ಮಮಶವಂ ನಖ್ಯಸ್ಯ ಪರಂಜನಜನಸಾಮರದೇವತೆ ಸ್ವಾಹಾ. ಓಂ ಇಂದ್ರಾಣಿ ವಾಸುನಾರುಷುಪತ್ನಿ ಮಮಶವಂ ನಖ್ಯಸ್ಯ ಪರಂಜನಜನಸಾಮರದೇವತೆ ಸ್ವಾಹಾ. ಓಂ ಇಂದ್ರಾಣಿ ವಾಸುನಾರುಷುಪತ್ನಿ ಮಮಶವಂ ನಖ್ಯಸ್ಯ ಪರಂಜನಜನಸಾಮರದೇವತೆ ಸ್ವಾಹಾ.
ನೋಡಿ, ಪೂಜೆ ಇಟ್ಕೊಂಡಿದ್ದಾರೆ Shiva ಪಾರ್ವತಿ ಹೋಮ, ಸುದರ್ಶನ ಪೂಜೆಗಳು, ರಸ ಪ್ರತಿಷ್ಠಾಪನೆ
ಓಂ ಇಂದ್ರಾಣಿ ವಾಸುನಾರುಷುಪತ್ನಿ ಮಮಶವಂ ನಖ್ಯಸ್ಯ ಸೂತಂ ಯೋ ದೈವ್ಯಾದಿಮಾನುಷಾಯುಂಸಿ ಅಂತರಿಶ್ವಾನಿಧನಾದಿಗಾತೆ ಅಚ್ಛಾದೋ ದೇವೋ ದೇವಯಂತೇಃ ಅಗ್ನಿರ್ಯಂತೆ ದ್ರವಿಣಂ ವೀಕ್ಷಮಾಣಾಃ ಸುಸಂದೃಗಂ ಪದೇ ತತ್ವಸ್ವಂಜಂ ಅವ್ಯವಾಹವರಸಿಂಹಾನುಷಾಣಾಂ ಅಗ್ನೇತ್ವಸ್ವದ್ಯೋಧ್ಯಮೇವಾಃ ತದಗ್ನಿತ್ರಾಭ್ಯಂತಪೃಷ್ಠೇ ಸಂಗೃಹಾಣ
ಎಲ್ಲ ಬೆಳಗ್ಗೆಯಿಂದಲೇ ಶುರು ಮಾಡಿದರು. ಅದೆಲ್ಲ ಮುಗೀತು. ಈಗ ನೋಡಿ, ಎಲ್ಲ ಹೋಮದ್ದೆಲ್ಲ ನಮಸ್ಕಾರ ಹಾಕೊತಾ ಇದ್ದಾರೆ. ಪೂಜೆ ಎಲ್ಲ ಮುಗಿಸಿ ಮತ್ತೆ ನಮಸ್ಕಾರ ಹಾಕೊಂಡು ಕೂತ್ಕೊಂಡ್ವಿ. ಮತ್ತೆ
ಸಂಗೃಹಾಣ ಹುತಾಶನ ತೇದಮೆ ಸಫಲ ಅವಾಪ್ತಿಃ
ಹುತಾಶನ ತೇನ ಮೇ ಸಫಲ ಅವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ.
ನೋಡಿ, ಈಗ ಪೂರ್ಣಾಹುತಿ ಹಾಕ್ತಾ ಇದ್ದಾರೆ ಹೋಮ ಕುಂಡಕ್ಕೆ.
ಜನ್ಮನಿ.
ಪೂರ್ಣಾಹುತಿಯಲ್ಲಿ ಯಜ್ಞೇಶ್ವರ ಸುಪ್ರೀತನಾಗಿರ್ತಾನೆ, ಸಂತೋಷಗೊಂಡಿರ್ತಾನೆ.
ನೋಡಿ, ನಮ್ಮ ಅಕ್ಕ ಮಗಳು ಮತ್ತು ಅವ್ರ ಮ ಅಳಿಯ ಮತ್ತು ಚಿಕ್ಕ ಮಗಳು, ಇನ್ನೊಬ್ಬ ಮಗಳು ಅವಳು ಫಸ್ಟ್ ಪಿ ಯು.
ಅದರಲ್ಲಿ ನಾವು ಈಗ ತೀರಿಕೊಂಡ್ರು ಕೂಡ ಅನುಗ್ರಹಿಸ್ತಾನೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಆ ಯಜ್ಞ ಸ್ವರೂಪಿ ಅಂತ ಪರಮಾತ್ಮನನ್ನ ಪ್ರಾರ್ಥನೆ ಮಾಡಿಕೊಳ್ಳಿ.
ಅವಳೇನು ಪೂಜೆ ಕೂತಿರಲಿಲ್ಲ, ಮೂರೇ ಜನ ಕೂತಿದ್ರು.
ಆ ಮಾಡಿದಂತಹ ಭುವನೇಶ್ವರಿ ಶಾಂತಿಯಿಂದ ಎಲ್ಲ ದೇವತೆಗಳು ಸುಪ್ರೀತಗೊಳ್ಳಲಿ. ನಿಮ್ಮ ಮಗಳ ಆ ಜಾತಕದಲ್ಲಿ ಸೂಚಿತವಾದಂತಹ ಅರಿಷ್ಟಗಳು ನಿವೃತ್ತಿಯಾಗಲಿ, ಆಗುವಂತೆ ಪೂರ್ಣಾಶೀರ್ವಾದವನ್ನು ಮಾಡಲಿ.
ಎಲ್ಲ ಹೊಗೆ ಆಗ್ತಾಯಿದೆ ಹೋಮದ್ದು ಅಂತ ಎಲ್ಲ. ಯಾರೂ ಹಾಲಲ್ಲಿ ಕೂತೇ ಇರಲಿಲ್ಲ, ಎಲ್ಲ ಆಚೆ ಈಚೆ ಓಡಾಡ್ತಾಯಿದ್ರು ಮಕ್ಕಳು ಬೇರೆಯವರೆಲ್ಲ.
ನೀವು ಮಾಡ್ತಕ್ಕಂಥ ಸಕಲ ಕಾರ್ಯದಲ್ಲಿ, ಉದ್ಯೋಗ ವ್ಯವಹಾರ ವ್ಯಾಪಾರದಲ್ಲಿ ದಿನೇ ದಿನೇ ಅಭಿವೃದ್ಧಿಯನ್ನು ಕೊಟ್ಟು, ಲಕ್ಷ್ಮಿ ವೃದ್ಧಿಯನ್ನು ಮಾಡಿ, ಮಹಾಲಕ್ಷ್ಮಿಯ ಸ್ಥಿರತೆಯನ್ನು ಕೊಟ್ಟು ಸದಾ ಎಲ್ಲರೂ ಕೂಡ ನಗನಗ್ತಾ ಬಾಳುವಂತಹ ಯೋಗ ಭಾಗ್ಯವನ್ನ ಆ ಭುವನೇಶ್ವರಿ ದೇವಿಯು, ಇಂದ್ರ ಇಂದ್ರಾಣಿ ದೇವತೆಗಳು, ನಮಗೆ ಗ್ರಹ ದೇವತೆಗಳು ಕೂಡ ಅನುಗ್ರಹಿಸಲಿ ಅಂತೇಳಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು.
ತುಂಬ ಹೊಗೆ ಇತ್ತು, ಎಲ್ಲೂ ಗಾಳಿ ಆಚೆಗೆ ಹೋಗೋಕ್ಕಾಗ್ತಾ ಇರಲಿಲ್ಲಲ್ಲ, ಹಾಗಾಗಿ.
ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ.
ಸ್ಥಾಪಿತಂ ಭವೇಜ್ಜನ್ಮನಿ.
ಸರ್ವೇಣ ಆಜ್ಯಮಾದಾಯ ಅಗ್ನಿಯ ಮಧ್ಯದಲ್ಲಿ
ಸ್ಥಾಪಿತಂ
ತೇನ ಮೇ ಜನ್ಮನಿ ಧೀಮಹಿ. ವೈಶ್ವಾನರಾಯ ನಮಃ. ಫಲಂ ಸಮರ್ಪಯಾಮಿ. ಪದ್ಮಾಯತಸ್ಥಾಯ ಶಿವಕಪಿತತೆ ಪದ್ಮಪತ್ರಾಯ ದಾಕ್ಷಿ ಗಂಭೀರಾ ತದಪರಮಿತಾ ಶುಭ್ರವಸ್ತ್ರೋತ್ತರೀಯಾ ಲಕ್ಷ್ಮೀರ್ದಿವ್ಯೈರ್ವರೇಂದ್ರೈರ್ಮಣಿಗಣಚಿತೈಃ ಸ್ಥಾಪಿತಾ ಹೇಮಕುಂಭೈಃ सा ಪದ್ಮಹಸ್ತಾ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತಾ.
ಗಂಭೀರಾವರ್ತನಾಭ್ಯಸ್ತಮಲಮಿತಾ ಶುಭ್ರವಸ್ತ್ರೋತ್ತರೀಯ ಲಕ್ಷ್ಮೀರ್ದಿವ್ಯೈರ್ವರೇಂದ್ರೈರ್ಮಣಿಗಣಚಿತೈः ಸ್ಥಾಪಿತಾ ನಿತ್ಯಂ सा ಪದ್ಮಹಸ್ತಾ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತಃ.
ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀರ್ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀರ್ವರಲಕ್ಷ್ಮೀಶ್ಚ ಪ್ರಸನ್ನಾ ವರದಾಸ್ತು ಮೇ.
ಮೋಕ್ಷಲಕ್ಷ್ಮೀರ್ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀರ್ವರಲಕ್ಷ್ಮೀಶ್ಚ ಪ್ರಸನ್ನಾ
ಪೂರ್ಣಾಹುತಿಮುತ್ತಮಾಂ ಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ.
ಸರ್ವಂ ವೈ ಪೂರ್ಣಾಹುತಿಃ.
ಸರ್ವ ಹೋಮಕುಂಡ ಮಾಡಿ ಮಂಡಳಿಗೆ
ನೋಡಿ, ಇವಾಗ ಲಾಸ್ಟ್ ಪೂಜೆ ಮುಗೀತು. ಹೋಮಕುಂಡ ಮತ್ತು ಇಲ್ಲಿ Shiva ಪಾರ್ವತಿ ಎಲ್ಲ ಪೂಜೆ ಮಾಡಿದಾರಲ್ಲ, ಕಳಸ ಪ್ರತಿಷ್ಠಾಪನೆಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ದೇವ್ರ ಮನೆಗೆಲ್ಲ ಹೋಗಿ ಪೂಜೆ ಮಾಡಿ ಆಮೇಲೆ ಪೂಜೆ ಮುಗೀತು.
ದೇವ್ರಿಗೆ
ಇವಾಗ ಮೇಲ್ ಪೂಜೆ ಮುಗಿಯುತ್ತೆ ಇವಾಗ.
ಹೀಗೆ ಮೂರು ಪ್ರದಕ್ಷಿಣೆ ಬರಬೇಕು.
ಈಗ ಎಲ್ಲ ಹೋಮವೆಲ್ಲ ಎಲ್ಲ ರೌಂಡ್ ಹಾಕಿ ಅಂತ ಹೇಳ್ತಾ ಇದ್ದಾರೆ.
ರತ್ನೇ ಕಲ್ಪಿತವಾಸನಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಮೂರು ಸುತ್ತು ರೌಂಡಾಗಿ ನಮಸ್ಕಾರ ಹಾಕ್ಕೊಳ್ಳಿ ಅಂತಿದ್ದಾರೆ. ನೋಡಾಗಲೇ ಎಲ್ಲ ತೆಗಿತಾ ಇದ್ದಾರೆ ಅವರು ಪುರೋಹಿತರು. ಪೂಜೆ ಮುಗೀತಲ್ಲ, ಎಲ್ಲ ತೆಗಿತಾ ಇದ್ದಾರೆ ನೋಡಿ.
ಸರ್ವೋ ವೈ ರುದ್ರಸ್ತಸ್ಮೈ ರುದ್ರಾಯ ನಮೋऽಸ್ತು.
ಇವಾಗೆಲ್ಲ ಹಾಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಆರತಿ ಫಂಕ್ಷನ್ಗೆ ರೆಡಿ ಮಾಡ್ತಾರೆ
ಪುರುಷೋ ವೈ ರುದ್ರಃ ಸನ್ಮಹೋ ನಮೋ ನಮಃ. ವಿಶ್ವಂ ಭೂತಂ ಭುವದಂ ಚಿತ್ರಂ ಬಹುಧಾ.
ನೋಡಿ. ಆರತಿ ಫಂಕ್ಷನ್ಗೆಲ್ಲ ಕೂರಿಸಿದ್ರು ಮಗಳನ್ನ. ಅವರೇ ಮನೇಲಿ ಸಿಂಪಲಾಗಿ ಡೆಕೋರೇಷನ್ ಮಾಡಿದರು. ಯಾರನ್ನೂ ಜಾಸ್ತಿ ದ ಜನ ಕರೆಯೋದು ಬೇಡ, ಮನೆಯವರೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ರು.
ಈ ತಟ್ಟೆ ಮುಚ್ಚು.
ನೋಡಿ, ಎಲ್ಲ ಜೋಡಿಸಿದ್ದಾರೆ. ಮೊದಲಿಗೆ ಅವ್ರ ಅತ್ತೆ ಆಗಬೇಕು ಶಿಲ್ಪ ಅಂತ, ಅವರು ಹಣೆಗೆಲ್ಲ ಕುಂಕುಮ ಎಲ್ಲ ಇಡ್ತಾ ಇದ್ದಾರೆ.
ಮುಟ್ಕೋ ಕೈಯಿಂದ ನೀನು ಹಿಂಗೆ. ಲಡ್ಡು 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 ಲಡ್ಡು
ಓ, ಅವಳದೇ ಲಡ್ಡುನೇ ಅವಳಿಗೆ ಇಷ್ಟ.
ಅವಳೇ ಲಡ್ಡು.
ಎಲ್ಲ ಅನ್ಬಾರ್ದು ಈಗ, ಬೇಜಾರಾಗ ಸುಮ್ಮನೆ ಇರು.
ಲಡ್ಡು ಪೂರ್ವಿಕ.
ಕಣ್ಣು ಸರಿ ಬಿಡು.
ಹಿಂಗೆ ನೋಡಿ, ಇವರು ನಮ್ಮ ಎರಡನೇ ಅಕ್ಕ, ಅವರೂ ಕುಂಕುಮ ಇಟ್ಬಿಟ್ಟು ಅವರೂ ಗಿಫ್ಟ್ ಎಲ್ಲ ಕೊಡ್ತಾ ಇದ್ದಾರೆ. ಈಗ ಅವ್ರ ಅಮ್ಮ ಮಾಡ್ತಾ ಇದ್ದಾರೆ. ಅವಳು ಕೆನ್ನೆ ಮೇಲೆ ಕೈ ಇಟ್ಕೊಂಡು ಹಿಂಗೆ ಕೂತ್ಕೊಳ್ತಾ ಇದ್ಲು. ಇದೇ ಫಸ್ಟ್ ಟೈಮ್ ಅವಳು ಹುಡುಗಿ ಥರ ರೆಡಿಯಾಗಿರೋದು. ಯಾವಾಗಲೂ ಹುಡುಗನ ಥರ ಪ್ಯಾಂಟು, ಶರ್ಟು, ಜೀನ್ಸು, ಚಡ್ಡಿ, ಬನೀನ್ ಆ ಥರ ಹಾಕ್ಕೊಂಡಿರೋಳು. ಇವತ್ತು ಅವಳ ಫ್ರೆಂಡ್ಸ್ ಎಲ್ಲ ಬಂದಿರೋದು ನೋಡಿ ಅವ್ರ ಫ್ರೆಂಡ್ಸ್ ಎಲ್ಲ ನಗ್ತಾಯಿದ್ರು, ಧನ್ವಿ ಏನು ನೀನು ಈ ಥರ ರೆಡಿ ಆಗಿಬಿಟ್ಟಿದೀಯ ಟ್ರೆಡಿಷನಲಾಗಿ ಅಂತ.
ಒಂದು ತಣ್ಣಗಿರೋ ಬಟ್ಟೆ ಕೊಡೋಣ ಅವಳಿಗೆ. ಒಂದು ಬಕೆಟ್ ಏನಾದ್ರು ಕೊಡು ಅವಳಿಗೆ, ಟವಲ್ ಏನಾದ್ರು.
ಅವಳು ಎಷ್ಟೊತ್ತಿಗೆ ಡ್ರೆಸ್ ಚೇಂಜ್ ಮಾಡೋಣ ಚೇಂಜ್ ಮಾಡೋಣ ಅಂತ ನೋಡ್ತಾಯಿದ್ಲು.
ಐದು ಜನ ಅಂತಾರೆ, ಎಷ್ಟು ಜನ ಬೇಕಾದ್ರೆ ಮಾಡ್ಬೋದು, ಮಾಡ್ರಮ್ಮ.
ಆದರೆ ಎಲ್ಲರೂ ಹೇಳ್ತಿದ್ರು ಇವತ್ತೊಂದು ದಿನ ಇರಬೇಕು ಅಂತ. ನೋಡಿ, ಎಲ್ಲ ಒಂದು ಐದಾರು ಜನ ಎಲ್ಲ ಆದರೆ ಎಲ್ಲರೂ ಇಡ್ತಾ ಇದ್ದಾರೆ, ಕುಂಕುಮ ಎಲ್ಲ ಇಡ್ತಾ ಇದ್ದಾರೆ.
ಬಂದವರೆಲ್ಲ ಕುಂಕುಮ ಇಟ್ಬಿಟ್ಟು ಗಿಫ್ಟ್ಗಳು ಮಾಡಿ ಗಿಫ್ಟ್ ಕೊಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇವಾಗ ಸುಮ್ಮನೆ ನಮ್ಮ ಅಕ್ಕನ ಮಗಳು ಫ್ರೆಂಡ್ಸು ಅಕ್ಕಪಕ್ಕದವ್ರನ್ನ ಅಷ್ಟೇ ಕರೆದಿದ್ರು, ಹಾಗಾಗಿ ಅವರೆಲ್ಲ ಮಾಡ್ತಾ ಇದ್ದಾರೆ ನೋಡಿ. ಹೆಣ್ಮಕ್ಳಿದ್ರೆ ಮನೇಲಿ ತುಂಬ ಖುಷಿ ಆಗುತ್ತಲ್ವಾ? ಈ ಥರ ಫಂಕ್ಷನ್ಗಳು ಜಾಸ್ತಿ ಆಗ್ತಾ ಇರುತ್ತಲ್ಲ. ಗಂಡು ಮಕ್ಳಿರೋ ಮನೆಗಳಲ್ಲಿ ಏನು ಈ ಥರ ಫಂಕ್ಷನ್ಗಳೆಲ್ಲ ನಡೆಯಲ್ಲ. ಹೆಣ್ಮಕ್ಳಿದ್ರೆ ವರ್ಷಕ್ಕೆ ಒಂದು ಎರಡು ಫಂಕ್ಷನ್ ಆಗ್ತಿರುತ್ತೆ. ಈಗ ಆರತಿ ಕಾರ್ಯಕ್ರಮ, ಆಮೇಲೆ ಮದುವೆ ಕಾರ್ಯಕ್ರಮ, ಮತ್ತು ಏನು ಹಿಂಗೆ ಈ ಥರ ಮುಂದೆ ಒಂದೊಂದು ಒಂದೊಂದು ಇರುತ್ತಾ ಇರ್ತವೆ.
ನೀಲಿ ಅಲ್ಲ, ಪಿಂಕಿ ಫಾರ್ಮ್ ಆಗಿದ್ದಾರೆ, ಪಿಂಕಿ ಫಾರ್ಮ್.
ಮೃತ್ಯವೇ ಸ್ವಾಹ ಮೃತ್ಯವೇ ಸ್ವಾಹ.
ಇದು ನೋಡಿ, ಇದು ಅವ್ರ ದೇವ್ರ ಮನೆ.
ಓಂ ನಮೋ ಭಗವತೆ ರುದ್ರಾಯ ವಿಷ್ಣವೇ ಮೃತ್ಯುರ್ಮೇ ಪಾಹಿ.
ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ದೇವ್ರ ಮನೆ ಮಾಡೋದೇ ಕಡಿಮೆ, ಆದರೂ ಇವ್ರ ಅಪಾರ್ಟ್ಮೆಂಟ್ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ.
ಸಕಲ ಕಂಟಕ.
ಊಟ ಇರಲಿ.
ಆದರೂ ದೇವ್ರ ಮನೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಸಿಂಪಲ್ಲಾಗಿದೆ, ಚಿಕ್ಕದಾಗಿದೆ, ಸಿಂಪಲಾಗಿ ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಊಟದ್ದೇನ.
ಇದು ದೇವ್ರ ಪೂಜೆ ಮಾಡಿದ್ದಾರೆ ನೋಡಿ. ಆರತಿ ಕಾರ್ಯಕ್ರಮದಲ್ಲಿ ಎಲ್ಲ ಅರಿಶಿನ ಕುಂಕುಮ ಇಟ್ಟು ಎಲ್ಲ ಮುಂದೆ ಇರೋದೆಲ್ಲ ಮುಟ್ಟಿಸ್ತಾ ಇದ್ದಾರೆ ಎಲ್ಲರೂ. ಇದು ಅವ್ರ ಅಜ್ಜಿ. ಮತ್ತು ಸಂಜೆ ಟೈಮು ಮತ್ತೆ ಕೂರಿಸಿ ಆರತಿ ಮಾಡಿದ್ರು. ಅವಾಗಿನ ಸ್ವಲ್ಪ ಸ್ವಲ್ಪ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ನೋಡಿ. ಸಂಜೆನೇ ಇದು ಅವ್ರ ಅತ್ತೆ ಮಾವ. ಬೆಳಗ್ಗೆ ಮಧ್ಯಾಹ್ನ ಕೂರಿಸಿದ್ರು, ಸಂಜೆ ಸ್ವಲ್ಪ ಕೆ ಜನ ಬಂದರು ಅಂತ ಸ್ವಲ್ಪ ಮತ್ತೆ ಕೂರ್ಸಕ್ಕೆ ಕೂರಿಸಿದ್ರು. ಕೂರಿಸಿ ಹಾರ ಎಲ್ಲ ಹಾಕಿ ಫೋಟೋಗಳೆಲ್ಲ ತಗೊಂಡ್ರು ನೋಡಿ. ಯಾರಿಗೆಲ್ಲ ನನ್ನ ಚಾನಲ್ ನೋಡಿ ಆರತಿ ಮಾಡ್ತಾ ಇದ್ದಾರೆ ನಮ್ಮ ತಂಗಿ, ನಮ್ಮ ಅಣ್ಣನ ಮಗಳು ಮತ್ತು ನಮ್ಮ ಅಕ್ಕನ ಸೊಸೆ ಎಲ್ಲ ಸೇರಿಕೊಂಡೆಲ್ಲ ಆರತಿ ಮಾಡ್ತಾ ಇದ್ದಾರೆ. ಇದು ನೋಡಿ ಇನ್ನೊಬ್ಬ ಮಗಳು ಅವ್ರದ್ದು ಅಕ್ಕ ಇದ್ದಾಳಲ್ಲ ಆರತಿ ಫಂಕ್ಷನ್, ಅವ್ರ ಅಮ್ಮ ಎಲ್ಲ ಮೂರು ಜನ ಮಕ್ಕಳು, ಇಬ್ಬರು ಮಕ್ಕಳು ಅವರಮ್ಮ ಎಲ್ಲ ಸೇರಿ ಮೂರು ಜನ ಫೋಟೋ ನೋಡಿ ಫ್ರೆಂಡ್ಸ್. ಯಾರಿಗೆಲ್ಲ ನನ್ನ ಚಾನಲ್ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೇಗೆ ನನ್ನ ವಿಡಿಯೋ ಬರ್ತಾಯಿದೆ ಅಂತ ದಯವಿಟ್ಟು ತಿಳಿಸಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ please. Thank you, bye bye, see you.